ಗೌಡರು ವೈ ಕೆ ರಾಮಯ್ಯನ ಬಗ್ಗೆ ಮಾತಾಡಿದ್ದೀರಿ. ಇವತ್ತು ಅವ್ರ ಹೋರಾಟಕ್ಕೆ ನೀವು ಬೆಲೆ ಎಲ್ಲಿ ಕೊಟ್ಟಿದ್ದೀರಿ? ಅವ್ರ ಹೋರಾಟನ ತುಮಕೂರು ಜಿಲ್ಲೆಗೆ ನೀರು ತರಬೇಕು ಅಂತೇಳಿ ಹೋರಾಟ ರೈತರಿತ, ನೀವು ಆ ರೈತರಿತನ ಹಾಳು ಮಾಡ್ತೀರಿ. ಅವ್ರ ಹೆಸರು ಯಾಕೆ ಹೇಳ್ತೀರಿ? ಅವ್ರ ಹೆಸರು ಹೇಳುವಂಥ ನೈತಿಕತೆ ನಿಮ್ಗೆ ಇದೆಯಾ? ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಅದರಿಂದ ಏನೋ ಶಿವಕುಮಾರ್ ಡಿ.ಕೆ. ವಾಸು ಬಗ್ಗೆ ಮಾತಾಡಿದ್ದೀರಿ. ಪಾಪ ಅವ್ರ ಧರ್ಮಾತ್ಮ, ತನ್ನ ಕ್ಷೇತ್ರನ ಬಲಿ ಕೊಟ್ಟು ಕುಡುಗಲಿ ಕೊಡೋದಾದ್ರೆ ನಮ್ಮದೇನು ಅಭ್ಯಂತರವಿಲ್ಲ. ಆದರೆ ನಾವು ಬಿಡೋದಿಲ್ಲ. ಗುಬ್ಬಿನೂ ತುಮಕೂರು ಜಿಲ್ಲೆಯಲ್ಲೇ ಇರೋದು, ಅದೇನು ಹೊರಗಡೆ ಇಲ್ಲ. ಸಿ.ಎಸ್. ಪುರ ನನ್ನ ಕ್ಷೇತ್ರ, ನಾನು ಅವ್ರ ಹಿತನ ಕಾಪಾಡಲೇಬೇಕಾಗಿದೆ, ಹೋರಾಟ ಮಾಡ್ತೀನಿ. ಗುಬ್ಬಿಯವರು ಹೋರಾಟ ಮಾಡ್ತಿದ್ರೆ ಸಪೋರ್ಟ್ ಅವರಿಷ್ಟ, ವೈಯಕ್ತಿಕ ವಿಚಾರ. ಆ ಜನ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ನಾನು ಹೆಚ್ಚಿಗೆ ಮಾತಾಡಲ್ಲ. ಗುಬ್ಬಿ ಹಿತನ ಫಸ್ಟ್ ಕಾಪಾಡಲಿ ಯಾರು? ವಾಸು. ನಂತರ ಇವತ್ತೇನಾದರೂ ಬಿಟ್ಕೊಟ್ರೆ 30 ವರ್ಷದಿಂದ ಏನು 5 ಪಲ್ಲ 10 ಪಲ್ಲ ರಾಗಿ ಬೆಳೀತಿದ್ರಲ್ಲ, ಆ ಮಟ್ಟಕ್ಕೆ ಬರ್ತೀವಿ. ತುರುವೇಕೆರೆ, ಗುಬ್ಬಿ ಎಲ್ಲ ಅದನ್ನು ಅರ್ಥ ಮಾಡ್ಕೋಬೇಕು ವಾಸು ಅವರು. ಕೇವಲ ದೊಡ್ಡತನ ತೋರಿಸಿ ನಮ್ಮ ಜನನ ಬಲಿ ಕೊಡೋದ್ರಲ್ಲಿ ಅರ್ಥವಿಲ್ಲ, ಇದು ಅರ್ಥವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.